ನಮ್ಮ ಭಾರತದಲ್ಲಿ ಎಲ್ಲ ಕಡೆ ಈ ಮಳೆಯಿಂದಾಗಿ ತುಂಬ ಹಾನಿಗಳು ಆಗುತ್ತಿವೆ. ಎಲ್ಲ ಗುಡ್ಡ ಕುಸಿತ, ಮಹಾಪುರ ಎಲ್ಲ ಬಂದು ತುಂಬ ಜನರು ಸಾಯುತ್ತಿದ್ದಾರೆ. ನಮ್ಮ ಅಂಕೋಲಾದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲೂ ಅದೇ ರೀತಿಯಾಗಿದೆ. ಬಡ ಮಕ್ಕಳ ಶಾಲೆಯ ಸಲುವಾಗಿ ನಾವು ಈ ವಿಡಿಯೋವನ್ನು ಮಾಡುತ್ತಿದ್ದೇವೆ. ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಸಬ್ಸ್ಕ್ರೈಬ್ ಮಾಡಿದರೆ ಇದೇ ನೀವು ಬಡ ಮಕ್ಕಳ ಶಾಲೆಗೆ ಕೊಡುವಂಥ ಡೊನೇಷನ್. ಗುಡ್ಡಗಳು ಹೇಗೆ ಉರುಳಿ ಬೀಳುತ್ತಿವೆ ನೋಡಿ. ಇಲ್ಲಿ ರಸ್ತೆಗಳನ್ನು ಮಾಡಲು ಹೋಗಿ ಅಥವಾ ರೈಲ್ವೆ ಟ್ರ್ಯಾಕು ಅಥವಾ ಬೇ ಉಳಿದ ಯಾವುದು ವಿದ್ಯುತ್ ಕಂಬಗಳನ್ನು ಉಗಿಯುವುದು ಅಥವಾ ನೀರಾವರಿ ನೀರನ್ನು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ತರಕ್ಕೆ ಏನೇನೋ ಮಾಡೋಕ್ಕೆ ಹೋಗಿ ಈ ಗುಡ್ಡಗಳನ್ನೆಲ್ಲ ಕೊರೆಯುತ್ತಾರೆ. ಮತ್ತು ರಸ್ತೆ ಅಗಲೀಕರಣ ಅದು ಇದು ಅಂತ. ರಸ್ತೆ ಗುಡ್ಡವನ್ನು ಕೊರೆದ್ರೆ ಪರವಾಗಿಲ್ಲ, ಆದರೆ ಸೈಂಟಿಸ್ಟ್ ಹತ್ರ ಕೇಳಿಬಿಟ್ಟು ಗುಡ್ಡವನ್ನು ಯಾವ ಥರ ಕಟ್ ಮಾಡಿದ್ರೆ ಅದು ಬೀಳಲ್ಲ, ಅದನ್ನು ಆ ರೀತಿಯಲ್ಲಿ ಕಟ್ ಮಾಡಬೇಕು. ಹೇಗೇಗೋ ಕಟ್ ಮಾಡಿದರೆ ಅದೇನಾಗುತ್ತೆ ಅಂದರೆ ಮಳೆ ಬಂದಾಗ ಅದೆಲ್ಲ ಉರುಳಿ ಬೀಳುತ್ತೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಕೇರಳ, ಮದ್ರಾಸ್, ಒಂದು ಕೊಡಗು ಈ ಕಡೆಗಳೆಲ್ಲ ಹಳ್ಳಗಳು, ಸಮುದ್ರಗಳು, ಗುಡ್ಡಗಳು ಜಾಸ್ತಿ ಇರುತ್ತವೆ. ಅಲ್ಲಿ ಮರಗಿಡಗಳು ಜಾಸ್ತಿ ಜಾಸ್ತಿ ಮಳೆ ಬರುತ್ತೆ. ಜಾಸ್ತಿ ಮಳೆಗಳು ಬಂದಾಗ ಏನಾಗುತ್ತದೆ, ಆ ಗುಡ್ಡಗಳನ್ನು ಸರಿಯಾಗಿ ಅವರು ಕಟ್ ಮಾಡಿರಲ್ಲ, ಅದೆಲ್ಲ ಉರುಳಿ ರಸ್ತೆಗೆ ಬೀಳುತ್ತದೆ. ಎಷ್ಟೊಂದು ನಮ್ಮ ಅಂಕೋಲಾದಲ್ಲಿ ಯಾವತ್ತೂ ಈ ಥರ ದುರಂತಗಳು ಆಗಿರಲಿಲ್ಲ. ಅಂಕೋಲಾದಲ್ಲಿ ರಸ್ತೆ ಏನೋ ಬೀಳ್ದಿತ್ತು, ಆದರೆ ಯಾರಾದರೂ ಇಷ್ಟೊಂದು ಸಾವು ನೋವುಗಳು ಆಗಿರಲಿಲ್ಲ. ಈ ಸಲ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನ ಅಂಕ್ ಅಂಕೋಲಾದ ಶಿರೂರಿನಲ್ಲಿ ಈ ಲಾರಿ ಲಾರಿಗಳೇ ಬಿದ್ದು ಹೋಗಿದೆ. ಇನ್ನೂ ಅರ್ಜುನ್ ಅಂತ ಕೇರಳದ ಕಡೆ ಡ್ರೈವರ್ ಸಿಕ್ಕಿಲ್ಲ, ಮತ್ತೆ ಯಾರ್ಯಾರೋ ಸಿಕ್ಕಿಲ್ಲ. ಎಷ್ಟೋ ಕುಟುಂಬಗಳು, ಯಾವುದೋ ಒಂದು ಹೋಟ್ಲು, ಅದೇ ಹೋಟೆಲ್ ಹೋಟೆಲ್ಲೇ ಅವರ ಮಕ್ಕಳು ಎಲ್ಲರೂ ಫ್ಯಾಮಿಲಿಯವರೆಲ್ಲರೂ ಸತ್ತು ಹೋಗು ಸತ್ತು ಹೋಗ್ಬಿಟ್ಟಿದ್ದಾರೆ. ಈ ಥರ ಆಗ್ತಾಯಿದೆ. ದೇವರು ತುಂಬ ಕೋಪಗೊಂಡು ಅನಿಸುತ್ತೆ. ಆ್ಯಕ್ಚುಲಿ ಮುನ್ನೆ ದೇವರು ಅದು ಇದು ನಂಬಲ್ಲ ಈಗ ಈಗಿನ ಜನ. ಆದರೆ ಈ ಥರ ಮಳೆ ಮಳೆ ಗಾಳಿ, ನೀರು ಈ ಥರ ಬಂದು ಈಗ ಎಲ್ಲ ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಜನರು ತುಂಬ ದುಡ್ಡಿನ ಮದದಲ್ಲಿ ತಿರುಗಾಡ್ತಾ ಇರ್ತಾರೆ.
ನೀರು, ಬೆಂಕಿ ಅದರ ಸರಸ ಆಡಲಿಕ್ಕೆ ಹೋಗಬಾರ್ದು.
ದೇವರು ದೇವರು ದಿಂಡರು ಯಾವುದನ್ನು ನೋಡಲ್ಲ.
ಅದರಿಂದ ಸ್ವಲ್ಪ ದೂರ ಇದ್ರೇ ವಾಸಿ ಎಲ್ಲರೂ.
ಯಾವಾಗಲೂ ಊರ ದೇವತೆಯನ್ನು, ಗ್ರಾಮ ದೇವತೆಯನ್ನು ಪೂಜೆ
ಪೂಜೆ ಮಾಡಿ, ಆ ದೇವರೇ ನಮ್ಮನ್ನು ರಕ್ಷಣೆ ಮಾಡಬೇಕು. ಈ ಥರ ಗಾಳಿ ಗಾಳಿಯಿಂದಾಗಲಿ ನೀರಿನಿಂದಾಗಲಿ ಈ ಥರ ಮಳೆ ಜಾಸ್ತಿಯಾಗಿ ಈ ಥರ ಮಹಾಪೂರಗಳು ಬಂದು ಗುಡ್ಡ ಕುಸಿದು ಈ ಥರ ಅನಾಹುತ ಆಗೋಕ್ಕೆ ಎಲ್ಲ ಕಾರಣಗಳು ನಾವು ಮಾಡಿದ ಪಾಪಕರ್ಮಗಳು ಜಾಸ್ತಿಯಾಗಿರುತ್ತವೆ. ಆದ್ದರಿಂದ ಎಲ್ಲರನ್ನು ಒಳ್ಳೆ ಕೆಲಸಗಳನ್ನೇ ಮಾಡಿ, ಊರ ದೇವತೆಗಳಿಗೆ ಪೂಜೆ ಮಾಡಿ. ನೀರು, ಗಾಳಿ, ಅಗ್ನಿಯೊಡನೆ ನಾವು ಸರಸವಾಡಲು ಆಗುವುದಿಲ್ಲ. ದೇವರೇ ನಮ್ಮನ್ನು ಆದಾಗ ಕಾಪಾಡಬೇಕು. ಆದರೆ ದೇವರೇ ಇದು ಮುನಿಸ್ಕೊಂಡು ಬಿಟ್ಟಿದ್ದಾನೆ. ನೋಡಿ, ನಮ್ಮ ಅಂಕೋಲದಲ್ಲಿ ಏನೋ ಬೀಳ್ತಿತ್ತು ಗುಡ್ಡಗಳು, ಆದರೆ ಈ ಥರ ಗುಡ್ಡ ಬಿದ್ದು ಸಾವು ನೋವು ಆಗಿರಲಿಲ್ಲ. ಟ್ರಕ್ಗಳೆಲ್ಲ ಒಳಗಡೆ ಹೋಗಿ ನಮ್ಮ ಗಂಗಾವಳಿ ನದಿಯಲ್ಲಿ ಯಾವತ್ತೂ ಅನಾಹುತಗಳು ಈ ಥರ ಆಗಿರಲಿಲ್ಲ. ಈ ಥರ ಇವಾಗ ಶಿರೂರಲ್ಲಿ ಗುಡ್ಡ ಕುಸಿದು ಎಲ್ಲ ಜನ ಒಳಗಡೆ ಹೋಗ್ಬಿಟ್ಟಿದ್ದಾರೆ. ಆರ್ಮಿಗಳು ಬಂದರು, ಸೇನೆಗಳು ಬಂದರು, ಎಲ್ಲ ಬಂದ್ರೂ ಹೋದವ್ರನ್ನ ತರೋಕ್ಕಾಗಲ್ಲ, ಹೆಣ ಮಾತ್ರ ಸಿಗುತ್ತೆ. ಪಾಪ ಕೇರಳದ ಅರ್ಜುನನವನು ಶಿರೂರಲ್ಲಿ ಬಿದ್ದೋಗಿದ್ದಾನೆ, ಇನ್ನೂ ಸಿಕ್ಕಿಲ್ಲ. ಏನಾಗಿದೆ ನಮ್ಮ ಅಂಕೋಲಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಕೇರಳದಲ್ಲಿ ಕೊಡಗು, ಮದ್ರಾಸ್ ಆ ಕಡೆಗೆ ಆಗ್ತಾ ಇತ್ತು. ಇವಾಗ ನಮ್ಮ ಅಂಕೋಲದಲ್ಲೂ ಶುರು ಆಗಿಬಿಟ್ಟಿದೆ. ನಮ್ಮ ಅಂಕೋಲದಲ್ಲಿ ಯಾವಾಗಲೂ ಈ ಥರದ ಘಟನೆಗಳು ಯಾವತ್ತೂ ನಡೆದಿಲ್ಲ. ಇದಂತೂ ತುಂಬ ದುರಂತ ಆಗಿದೆ. ಎಲ್ಲರೂ ಹುಷಾರಾಗಿ ಇರಬೇಕು ಎಲ್ಲರೂ. ಈ ಗೌರ್ಮೆಂಟ್ನವರು ರಸ್ತೆಗೆ ದುಡ್ಡು ಸ್ಯಾಂಕ್ಷನ್ ಮಾಡುವಾಗ ಕರೆಕ್ಟಾಗಿ ಸ್ಯಾಂಕ್ಷನ್ ಮಾಡಬೇಕು. ಲಂಚ ಗಿಂಚ ಎಲ್ಲ ತೊಗೊಂಡು ಪಾಪ ಕಾಂಟ್ರಾಕ್ಟ್ರಿಗೆ ದುಡ್ಡಿಲ್ಲ ಅಂದರೆ ಇವನು ಆ ಥರ ಕಳಪೆ ಕೆಲಸ ಮಾಡಿಬಿಟ್ಟು ಹೋಗ್ತಾ ಇರ್ತಾನೆ. ರಸ್ತೆಗಳನ್ನು ಮಾಡಲಿ, ಏನೇ ಮಾಡಲಿ, ಅದನ್ನು ಗುಡ್ಡವನ್ನು ಕಡಿದಾಗ ಅದನ್ನು ಸುರಕ್ಷಾ ಕ್ರಮವನ್ನು ಕೈಗೊಳ್ಳಿರಿ. ಯಾವುದು ಎಷ್ಟೇ ಗುಡ್ಡ ಕುಸಿದ್ರೂ ರಸ್ತೆಗೆ ಬರ್ದಿದ್ದಂಗೆ ನೋಡ್ಕೊಳ್ಬೇಕು. ಇಲ್ಲಾಂದರೆ ಗುಡ್ಡನ ಮುಟ್ಟಕ್ಕೆ ಹೋಗಬೇಡ್ರಿ. ಯಾಕೆ ಬೇಕು ಇದನ್ನೆಲ್ಲ ಮಾಡೋಕ್ಕೋಗಿ? ಇದು ರಸ್ತೆ ಅಗಲ ಮಾಡಿರಿ, ಆದರೆ ಗುಡ್ಡ ಕುಸಿದ್ರೂ ಅದು ಈ ಕಡೆ ಬೀಳದಿದ್ದ ಹಾಗೆ ಅಲ್ಲೆಲ್ಲರೂ ಕಂದರ ಕಡಿದು ಅದು ಬಿದ್ರೂ ಆ ಕಂದರದ ಒಳಗಡೆ ಬೀಳುವ ಥರ ಮಾಡಿ. ರಸ್ತೆಗೆ ಬಂದು ಜನರಿಗೆಲ್ಲ ಸಾವು ನೋವಾಗಿ ಈ ಥರ ಆಗುವಂಗೆ ಮಾಡಬೇಡ್ರಿ. ಗುಡ್ಡದ ಹತ್ರ, ಹಳ್ಳದ ಹತ್ರ ಯಾರು ಮನೆಯೇ ಕಟ್ಕೋಬೇಡಿ, ಹೋಗಲು ಬೇಡಿ. ಗುಡ್ಡದಿಂದ, ಸಮುದ್ರದಿಂದ, ನದಿಯಿಂದ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ಮನೆಗಳನ್ನು ಮಾಡ್ಕೊಳ್ಳಿ. ಅಲ್ಲಿ ಮನೆ ಇದ್ರೂ ಅದನ್ನು ಬಿಟ್ಬಿಟ್ಟು ದೂರ ಕಟ್ಕೊಳ್ಳಿ. ಯಾಕಂತಂದರೆ ಈ ಥರ ಆದರೆ ನೋಡಿ, ಅಲ್ಲಿ ವಯನಾಡಿನಲ್ಲಿ ಫುಲ್ ರೆಸಾರ್ಟ್ ರೆಸಾರ್ಟೇ ಹೋಗ್ಬಿಟ್ಟಿದೆ. ಈ ಥರ ಆಗುತ್ತೆ. ಅದರಿಂದ ಸ್ವಲ್ಪ ಸುರಕ್ಷತೆಯಲ್ಲಿ ಇರಿ. ಊರ ದೇವತೆಗಳಿಗೆ ಊರ ಹಬ್ಬಗಳನ್ನೆಲ್ಲ ಮಾಡಿ, ಆ ದೇವರುಗಳು ರಕ್ಷಣೆ ಮಾಡ್ತಾರೆ. ಇವಾಗ ದೇವರೇ ರಕ್ಷಣೆ ಮಾಡಬೇಕು, ಯಾರನ್ನು ರಕ್ಷಣೆ ಮಾಡೋಕ್ಕಾಗ್ತಾ ಇಲ್ಲ. ದೇವರೇ ನಮ್ಮನ್ನು ರಕ್ಷಣೆ ಮಾಡಬೇಕು ಇದೆಲ್ಲ ಎಲ್ಲದರಿಂದ. ಈ ಮಳೆಗಾಲದಲ್ಲಿ ಅಲ್ಲಿ ಟೂರು ಪ್ರವಾಸ ಅಂತ ಮಾಡೋಕ್ಕೆ ಹೋಗಬೇಡಿ. ಎಲ್ಲಿದ್ದೀರೋ ಅಲ್ಲೇ ಇರಿ. ಮಳೆಯಲ್ಲಿ ಹೊರಗಡೆ ಹೋಗಿ ಸುಮ್ಮನೆ ಸಾಯೋಕ್ಕಿಂತ. ಅದಕ್ಕೆ ದೇವರೇ ರಕ್ಷಣೆ ಮಾಡಬೇಕು. ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ದೇವರೇ ನಮಗೆ ಮಳೆಯನ್ನೆಲ್ಲ ಕಡಿಮೆ ಮಾಡಿ, ಪ್ರವಾಹವನ್ನೆಲ್ಲ ಕಡಿಮೆ ಮಾಡಿ, ಗುಡ್ಡ ಕುಸಿದಿದ್ದಂಗೆ ದೇವರೇ ನೋಡ್ಕೊಳ್ತಾನೆ. ದೇವರನ್ನು ಮತ್ತು ಶ್ರೀಮಂತರೆಲ್ಲ ಈ ಥರ ನೆರೆ ನೆರೆ ಬಂದು ಎಲ್ಲ ಪ್ರಾಬ್ಲಮ್ ಆಗಿರೋರಿಗೆಲ್ಲ ಹೆಲ್ಪ್ ಮಾಡಿ. ಪಾಪ ಅವರ ಮನೆಗಳನ್ನೆಲ್ಲ ಕಮ್ ಕಳ್ಕೊಂಡಿರ್ತಾರೆ. ಎಲ್ಲರೂ ಹೆಲ್ಪ್ ಮಾಡಿ. ದುಡ್ಡಿದ್ದವರು ಬ್ಯಾಂಕಲ್ಲಿ ಇಟ್ಕೊಂಡು ಕೂತ್ಕೋಬೇಡಿ, ಸ್ವಲ್ಪ ಹೆಲ್ಪ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಾನು ಹೆಲ್ಪ್ ಮಾಡ್ತೀನಿ ಅವರಿಗೆ. ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನಾನು ಈ ಥರ ದುರಂತ ಆದವರಿಗೆಲ್ಲ ಹೆಲ್ಪ್ ಮಾಡ್ತೀನಿ ನಾನು ಆದಷ್ಟು. ಎಲ್ಲ ಶ್ರೀಮಂತರು ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ ಎಲ್ಲರಿಗೂ. ಪಾಪ ಎಲ್ಲ ಮನೆ ಕಳ್ಕೊಂಡಿದ್ದಾರೆ, ಎಲ್ಲನೂ ಕಳ್ಕೊಂಡಿದ್ದಾರೆ, ಅವರಿಗೆ ಹೆಲ್ಪ್ ಮಾಡಿ. ಈ ಸರ್ಕಾರದವರು ಸರಿಯಾದ ಕ್ರಮವನ್ನು ಕಲ್ ತಗೊಳ್ಳಿ. ಸರ್ಕಾರದವರು ಈ ಥರ ಗುಡ್ಡ ಕುಸಿದಂಗೆ, ನದಿಗಳು ಉಕ್ಕಿದಂಗೆ ಕ್ರಮವನ್ನು ಕೈ ಕೈ ತೆಗೆದುಕೊಳ್ಳಿ. ಎಲ್ಲ ಅವರಿಗೆ ದುರಂತ ಆದವರಿಗೆ ಹೆಲ್ಪ್ ಮಾಡಿ. ಸರ್ಕಾರ ಕ್ರಮ ಕೊಡಬೇಕೇ ಬೇಕು.